ರಾಜ್ಯದ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬ ರೀತಿಯಲ್ಲಿ ಉತ್ತರ ಕನ್ನಡದ ಪರೇಶ್ ಮೇಸ್ತಾ, ದಕ್ಷಿಣ ಕನ್ನಡದ ಕಾರ್ತಿಕ್ ರಾಜ್, T Narasipura ದ ವೇಣುಗೋಪಾಲ, ಬೆಳಗಾವಿಯ ಜೈನ ಮುನಿಗಳು ಹೀಗೆ ವೈಯಕ್ತಿಕ ಕಾರಣಗಳಿಗೆ ನಡೆದ ಹತ್ಯೆಗಳನ್ನ ಕೋಮು ಹತ್ಯೆಗಳು ಅಂತ ಬಿಂಬಿಸೋಕೆ BJP ಕಾಲ ಕಾಲಕ್ಕೆ ಷಡ್ಯಂತ್ರಗಳನ್ನ ನಡೆಸ್ತಾನೆ ಬಂದಿದೆ. ಇದೇ ಪ್ರತಿಭಟನೆಯ ಭಾಗವಾಗಿ ಕುಮಟಾದಲ್ಲಿ ಅಂದಿನ ಐಜಿಪಿ ಹೇಮಂತ್ ನಿಂಬಾಳ್ಕರ್ ಅವರ ಕಾರಿಗೆ BJP ಕಾರ್ಯಕರ್ತರು ಬೆಂಕಿಯನ್ನ ಹಚ್ಚಿದ್ರು. ಶಿರಸಿಯಲ್ಲೂ ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆದಿತ್ತು. ವೈಯಕ್ತಿಕ ದ್ವೇಷದ ಕಾರಣಕ್ಕಾದ ಕೊಲೆಯನ್ನ ಬಿಜೆಪಿಗರು ಮತ್ತೆ ಬಲಪಂಥೀಯ ಸಂಘಟನೆಗಳು ಕಮ್ಯುನಲ್ ಆಂಗಲ್ಗೆ ಟರ್ನ್ ಮಾಡೋಕೆ ಸಜ್ಜಾಗಿದ್ರು. ಇತ್ತೀಚೆಗೆ ಕರಾವಳಿಯಲ್ಲಿ ದೊಡ್ಡ ಮಟ್ಟಿಗೆ ಸದ್ದು ಮಾಡಿದ್ದಂತಹ ಬಂಟ್ವಾಳದ ಪಿಯುಸಿ ವಿದ್ಯಾರ್ಥಿ ದಿಗಂತ್ ನಾಪತ್ತೆ ಪ್ರಕರಣವನ್ನ ಹೈಜಾಕ್ ಮಾಡಿ ಅದನ್ನ ಫರಂಗಿಪೇಟೆ ಮತ್ತೆ ಅಮ್ಮೆಮಾರು ಪ್ರದೇಶದ ಮುಸ್ಲಿಮರ ತಲೆಗೆ ಕಟ್ಟೋಕೆ ಸಕಲ ಪ್ರಯತ್ನಗಳನ್ನ ನಡೆಸಿದಂತಹ BJP ನಾಯಕರಿಗೆ ಜನ ಛೀಮಾರಿ ಹಾಕ್ತಾ ಇದ್ದಾರೆ. ಇಂತಹ ವೈಯಕ್ತಿಕ ಹಾಗೂ ಕೌಟುಂಬಿಕ ಪ್ರಕರಣಗಳಲ್ಲಿ ಪ್ರತಿ ಬಾರಿಯೂ hindu muslim ಆಂಗಲ್ ಅನ್ನ ಬೆರೆಸಿ ಕರಾವಳಿಗೆ ಬೆಂಕಿ ಹಚ್ಚೋಕೆ ಯತ್ನಿಸುವ ಮತ್ತೆ congress ಸರ್ಕಾರದ ಆಡಳಿತದಲ್ಲಿ ರಾಜ್ಯದ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬ ರೀತಿಯಲ್ಲಿ ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವ ಕಾಯಕದಲ್ಲಿ BJP ನಾಯಕರು ನಿರತರಾಗಿಯೇ ಇದ್ದಾರೆ. ದಿಗಂತನ ಪ್ರಕರಣ ಒಂದೇ ಅಲ್ಲ, ಈ ರೀತಿಯ ಹಲವು ಸಹಜ ಪ್ರಕರಣಗಳನ್ನ BJP ನಾಯಕರು ಕೋಮು ಬಣ್ಣಕ್ಕೆ ತಿರುಗಿಸೋಕೆ ಯತ್ನಿಸಿದ್ದಾರೆ. ಅವೆಲ್ಲವನ್ನ ಒಂದೊಂದಾಗೆ ಹೇಳ್ತಾ ಹೋಗ್ತೀನಿ ಕೇಳಿ. ಈ ಹಿಂದೆ ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ಬಂಟ್ವಾಳ ತಾಲೂಕಿನ ಕೋಣಾಜೆ ಸಮೀಪದ ಪಜೀರು ಗ್ರಾಮದ ನಿವಾಸಿ ಕಾರ್ತಿಕ್ ರಾಜ್ ಕೊಲೆ ನಡೆದಾಗ ಇಡೀ ಪ್ರಕರಣವನ್ನ ಕೋಮುದ್ವೇಷಕ್ಕೆ ತಿರುಗಿಸೋಕೆ ಯತ್ನಿಸಿದಂತಹ ದಕ್ಷಿಣ ಕನ್ನಡದ ಅಂದಿನ BJP ಸಂಸದ ಹಾಗೂ ಮಾಜಿ BJP ರಾಜ್ಯಾಧ್ಯಕ್ಷ Nalin kumar kateel ಪ್ರತಿಭಟನೆ ಹೆಸರಲ್ಲಿ ಜಿಲ್ಲೆಗೆ ಬೆಂಕಿ ಹಚ್ಚುವ ಪ್ರಚೋದನಕಾರಿ ಮಾತುಗಳನ್ನಾಡಿದ್ರು.
ಇವತ್ತು ಈ ಜಿಲ್ಲೆಯಲ್ಲಿ ನಿರಂತರವಾಗಿರ್ತಕ್ಕಂಥ ಘಟನೆಗಳಾಗಿದ್ದಾವೆ. ಹಿಂದೂ ಸಮಾಜ ಭಯಭೀತ ಆಗಿದೆ. ಇಲ್ಲಿರ್ತಕ್ಕಂಥ ಇಲಾಖೆಯ ಮಾನಸಿಕತೆಯ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಕೈಗಟ್ಟಿ ಕೂತಿದ್ರೆ ಬೆಂಕಿ ಹಾಕ್ಲಿಕ್ಕೆ ನಾವ್ ಇವತ್ತು ಹೇಳ್ತೀವಿ, ಹತ್ತು ದಿನಗಳ ಕಾಲಾವಕಾಶಗಳನ್ನ ಪೊಲೀಸ್ ಇಲಾಖೆ ಕೊಡ್ತೀವಿ, ನಿಮಗೆ ರಕ್ಷಣೆ ಕೊಡ್ಲಿಕ್ಕೆ ಅಸಾಧ್ಯ, ಇವರನ್ನ ಬಂಧಿಸ್ಲಿಕ್ಕೆ ಅಸಾಧ್ಯ ಅಂತಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೆಂಕಿ ಹಾಕ್ಲಿಕ್ಕೆ ನಮಗೆ ಸಾಧ್ಯ ಇದೆ, ಸಾಧ್ಯ ಇದೆ. ನ್ಯಾಯ ಕೊಡ್ಲಿಕ್ಕೆ ನಮಗೆ ಸಾಧ್ಯ ಇದೆ. ಏನಾಗುತ್ತೆ ಲೋಕಸಭೆ ಚೆನ್ನಾಗಿರುತ್ತೆ. ಎಷ್ಟು ಹೇಳ್ತಾರೆ, ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ.
ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿ ಮಾತನಾಡಿದ್ದಂತಹ ಮಾಜಿ ಸಿಎಂ ಯಡಿಯೂರಪ್ಪ ಕಾರ್ತಿಕ್ ಕೊಲೆಯ ಹಿಂದೆ ಜಿಹಾದಿಗಳ ಕೈವಾಡ ಇದೆ ಅಂತ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ಆಗ್ಲೂ congress ಸರ್ಕಾರವೇ ಅಧಿಕಾರದಲ್ಲಿತ್ತು. ಆದ್ರೆ ಪ್ರಕರಣದ ತನಿಖೆಯನ್ನ ನಡೆಸಿದಂತಹ ಮಂಗಳೂರಿನ ಸಿಸಿಬಿ ವಿಶೇಷ ತನಿಖಾಧಿಕಾರಿಗಳ ತಂಡ ಘಟನೆ ನಡೆದ ಆರೇಳು ತಿಂಗಳುಗಳ ನಂತರ ಅಸಲಿ ಸತ್ಯವನ್ನ ಬಯಲಿಗೆಳೆದಿತ್ತು. ಕಾರ್ತಿಕನ ಮೇಲಿನ ದ್ವೇಷದಿಂದ ಆತನ ತಂಗಿ ಕಾವ್ಯಶ್ರೀ ತನ್ನ ಸ್ನೇಹಿತ ಗೌತಮ್ ಮತ್ತು ಆತನ ಸಹೋದರ ಗೌರವ್ಗೆ ಸುಪಾರಿ ನೀಡಿ ಅಣ್ಣನ ಕೊಲೆ ಮಾಡಿಸಿದ್ಲು ಅನ್ನೋ ಸತ್ಯ ಪೊಲೀಸ್ ತನಿಖೆಯಲ್ಲಿ ಹೊರಬಿದ್ದಿತ್ತು. ಆದ್ರೆ ಮಾಜಿ ಸಿಎಂ ಯಡಿಯೂರಪ್ಪ, Nalin kumar kateel ಆದಿಯಾಗಿ BJP ನಾಯಕರೆಲ್ಲರೂ ಕಾರ್ತಿಕ್ ಕೊಲೆ ಪ್ರಕರಣಕ್ಕೆ ಕಮ್ಯುನಲ್ ಆಂಗಲ್ ನೀಡಲು ಸಕಲ ಪ್ರಯತ್ನಗಳನ್ನ ನಡೆಸಿದ್ರು.
ಇಷ್ಟು ಮಾತ್ರವಲ್ಲ, ಎರಡ್ ಸಾವಿರದ ಹದಿನೆಂಟರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಮೀನುಗಾರರ ಕುಟುಂಬಕ್ಕೆ ಸೇರಿದ ಯುವಕ ಪರೇಶ್ ಮೇಸ್ತ ಆಕಸ್ಮಿಕವಾಗಿ ಊರಿನ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದ. ಈ ಪ್ರಕರಣವನ್ನ ಕೂಡ ಬಿಜೆಪಿಗರು ಕೋಮು ಬಣ್ಣಕ್ಕೆ ತಿರುಗಿಸಿದ್ರು. ಹೊನ್ನಾವರ, ಕಾರವಾರ, ಮುಂಡಗೋಡು ಸೇರಿದಂತೆ ಜಿಲ್ಲೆಯ ಪ್ರಮುಖ ನಗರಗಳಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಇದೇ ಪ್ರತಿಭಟನೆಯ ಭಾಗವಾಗಿ ಕುಮಟಾದಲ್ಲಿ ಅಂದಿನ ಐಜಿಪಿ ಹೇಮಂತ್ ನಿಂಬಾಳ್ಕರ್ ಅವರ ಕಾರಿಗೆ BJP ಕಾರ್ಯಕರ್ತರು ಬೆಂಕಿಯನ್ನ ಹಚ್ಚಿದ್ರು. ಶಿರಸಿಯಲ್ಲೂ ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆದಿತ್ತು. ಉತ್ತರ ಕನ್ನಡದ ಆಗಿನ ಸಂಸದ Anantkumar Hegde, Shobha Karandlaje, K S Eshwarappa, C T Ravi, Nalin Kumar Kateel ಸೇರಿದಂತೆ ಹಲವು BJP ನಾಯಕರು ಹೊನ್ನಾವರಕ್ಕೆ ಬಂದು ದ್ವೇಷ ಭಾಷಣವನ್ನ ಮಾಡಿ ಪ್ರಕರಣದ ಹಿಂದೆ ಮುಸಲ್ಮಾನರಿದ್ದಾರೆ, ಪರೇಶ್ ಮೇಸ್ತನ ಮೈ ಮೇಲೆ ಸುಡುವ ಎಣ್ಣೆಯನ್ನ ಸುರಿಯಲಾಗಿದೆ ಅಂತ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿದ್ರು. ಪರೇಶ್ ಮೇಸ್ತನ ಸಾವಿನ ಪ್ರಕರಣವನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಂಡಿದ್ದಂತಹ ಬಿಜೆಪಿಗರು congress ಸರ್ಕಾರದ ಆಡಳಿತದಲ್ಲಿ ರಾಜ್ಯದ ಕಾನೂನು ಸುವ್ಯವಸ್ಥೆ ಹಳಿ ತಪ್ಪಿದೆ ಅಂತ ಜನಾಭಿಪ್ರಾಯವನ್ನ ರೂಪಿಸೋಕೆ ಯತ್ನಿಸಿದ್ರು. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಸಿಎಂ siddaramaiah ನವರು ಪ್ರಕರಣದ ತನಿಖೆಯನ್ನ CBI ಗೆ ವಹಿಸಿದ್ರು. ನಾಲ್ಕು ವರ್ಷಗಳ ಕಾಲ ಪ್ರಕರಣದ ತನಿಖೆಯನ್ನ ನಡೆಸಿದಂತಹ CBI ಅಧಿಕಾರಿಗಳ ತಂಡ ಪರೇಶ್ ಮೇಸ್ತನ ಸಾವು ಆಕಸ್ಮಿಕ, ಆತ ಅಚಾನಕ್ಕಾಗಿ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಸತ್ಯಾಂಶವನ್ನ ವರದಿಯಲ್ಲಿ ಬಿಚ್ಚಿಟ್ಟಿತ್ತು. ಕೇವಲ ಕರಾವಳಿಯಲ್ಲಿ ಮಾತ್ರವಲ್ಲ, ರಾಜ್ಯದ ಉದ್ದಗಲಕ್ಕೂ ಅವಕಾಶ ಸಿಕ್ಕಾಗಲೆಲ್ಲ ಬಿಜೆಪಿಗರು ಹೆಣದ ಮೇಲೆ ರಾಜಕಾರಣವನ್ನ ಮಾಡ್ತಾನೆ ಬರ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಒಂಬತ್ತರಂದು ಮೈಸೂರು ಜಿಲ್ಲೆಯ T Narasipura ದಲ್ಲಿ ಹನುಮ ಜಯಂತಿಯ ಆಚರಣೆ ಬಳಿಕ ಬಾಳೆ ಮಂಡಿ ವ್ಯಾಪಾರಿ ಹಾಗೂ ಯುವ ಬ್ರಿಗೇಡ್ ಸಂಚಾಲಕನಾಗಿದ್ದಂತಹ ವೇಣುಗೋಪಾಲನ ಕೊಲೆ ನಡೆದಿತ್ತು. ವೈಯಕ್ತಿಕ ದ್ವೇಷದ ಕಾರಣಕ್ಕೆ, ಅದರಲ್ಲೂ ಹನುಮ ಜಯಂತಿಯ ಮೆರವಣಿಗೆ ಸಂದರ್ಭದಲ್ಲಿ ಮೆರವಣಿಗೆಯ ವಾಹನಕ್ಕೆ ದಿವಂಗತ ನಟ Puneeth rajkumar ಅವರ ಬ್ಯಾನರ್ ಕಟ್ಟೋಕೆ ಬಿಡ್ಲಿಲ್ಲ ಅನ್ನೋ ಕ್ಷುಲ್ಲಕ ಕಾರಣಕ್ಕೆ ಅದೇ ಊರಿನ ಮಣಿಕಂಠ, ಸಂದೇಶ್, ಅನಿಲ್, ಶಂಕರ್, ಮಂಜು ಮತ್ತೆ ಹ್ಯಾರಿಸ್ ಎಂಬ ಯುವಕರು ಗುಂಪು ಕಟ್ಟಿಕೊಂಡು ವೇಣುಗೋಪಾಲ್ನನ್ನ ನರಸೀಪುರದ ಹೊರವಲಯಕ್ಕೆ ಕರೆಸಿಕೊಂಡು ಆತನ ಮೇಲೆ ಬಿಯರ್ ಬಾಟ್ಲಿಗಳು ಮತ್ತೆ ಚಾಕುವಿನಿಂದ ಹಲ್ಲೆ ನಡೆಸಿ ಬರ್ಬರವಾಗಿ ಕೊಲೆ ಮಾಡಿದ್ರು. ಆದ್ರೆ ಕೊಲೆ ಆರೋಪಿಗಳ ಪೈಕಿ ಒಬ್ಬ ಮುಸಲ್ಮಾನ, ಅವನ ಹೆಸರು ಹ್ಯಾರಿಸ್ ಅನ್ನೋ ವಿಚಾರ ಯಾವಾಗ ಹೊರಬಿತ್ತೋ ಆಗ ಯುವ ಬ್ರಿಗೇಡ್ ಮುಖ್ಯಸ್ಥ ಹಾಗೂ ದ್ವೇಷ ಭಾಷಣಕ್ಕೆ ಹೆಸರುವಾಸಿಯಾಗಿರುವಂತಹ chakravarthy sulibele ಮತ್ತೆ ಬಿಜೆಪಿಗರ ಕಿವಿಗಳು ನೆಟ್ಟಗಾಗಿತ್ತು. ವೈಯಕ್ತಿಕ ದ್ವೇಷದ ಕಾರಣಕ್ಕಾದ ಕೊಲೆಯನ್ನ ಬಿಜೆಪಿಗರು ಮತ್ತೆ ಬಲಪಂಥೀಯ ಸಂಘಟನೆಗಳು ಕಮ್ಯುನಲ್ ಆಂಗಲ್ಗೆ ಟರ್ನ್ ಮಾಡೋಕೆ ಸಜ್ಜಾಗಿದ್ರು. Chakravarthy Sulibele, Pratap Simha, Basanagouda Patil Yatnal, C T Ravi, Shobha Karandlaje, N Mahesh, Ashwath Narayan ಮುಂತಾದ BJP ನಾಯಕರು ಮತ್ತೆ ಬಲಪಂಥೀಯ ಸಂಘಟನೆಗಳ ಮುಖಂಡರು ತಂಡೋಪತಂಡವಾಗಿ ನರಸೀಪುರಕ್ಕೆ ಭೇಟಿ ನೀಡಿ ಕೋಮು ಪ್ರಚೋದನೆಯ ಹೇಳಿಕೆಗಳನ್ನ ಶುರುವಿಟ್ಕೊಂಡಿದ್ರು. ಆದ್ರೆ ಯಾವಾಗ ಕೊಲೆ ಆರೋಪಿಗಳ ಪೈಕಿ ಒಬ್ಬನಾಗಿರುವಂತಹ ಶಂಕರನ ಅಕ್ಕ ಮೈಸೂರು ಮಹಾನಗರ ಪಾಲಿಕೆಯ BJP ಮೆಂಬರ್ ಅನ್ನೋ ಸತ್ಯ ಹೊರಬಿತ್ತೋ ಅಲ್ಲಿಗೆ ಬಿಜೆಪಿಗರ ಕಮ್ಯುನಲ್ ಪ್ಲಾನ್ ತಲೆಕೆಳಗಾಗಿತ್ತು. ಇದು ಕೋಮು ದ್ವೇಷದ ಕಾರಣಕ್ಕಾದ ಕೊಲೆಯಲ್ಲ, ಕೃತ್ಯದ ಹಿಂದೆ ವೈಯಕ್ತಿಕ ದ್ವೇಷವಿದೆ ಎಂಬ ಮಾತನ್ನ ಅಂದಿನ ಮೈಸೂರು ಎಸ್ ಪಿ ಸೀಮಾ ಲಾಟ್ಕರ್ ಅವರು ಕೂಡ ಸ್ಪಷ್ಟಪಡಿಸಿದ್ರು. ಇದೇ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿಯಲ್ಲಿ ಜೈನ ಮುನಿ kamakumara nandi maharaj ರ ಹತ್ಯೆಯಾಗಿತ್ತು. ಪ್ರಕರಣದಲ್ಲಿ ಹಸನ್ ದಲಾಯತ್ ಎಂಬಾತನ ಹೆಸರು ಕೇಳಿ ಬರುತ್ತಲೇ ಸಂಪೂರ್ಣ ಮಾಹಿತಿಯನ್ನು ತಿಳಿಯುವ ಗೋಜಿಗೂ ಹೋಗದೆ ಕೋಮು ಪ್ರಚೋದನೆಗೆ ಮುಂದಾಗಿದ್ದಂತಹ ಬಿಜೆಪಿಗರು ತಮ್ಮದೇ ಪರಿಶೀಲನಾ ತಂಡವನ್ನು ರಚಿಸಿಕೊಂಡು ಅಖಾಡಕ್ಕಿಳಿದಿದ್ರು.
ರಾಜ್ಯ ಸರ್ಕಾರದ ತುಷ್ಟೀಕರಣ ನೀತಿಯೇ ಇಷ್ಟಕ್ಕೆಲ್ಲ ಕಾರಣ ಅಂತ ಅಂದಿನ BJP ರಾಜ್ಯಾಧ್ಯಕ್ಷ Nalin kumar kateel ಆದ್ಯಾಕಿ ಬಿಜೆಪಿಯ ಹಲವು ನಾಯಕರು ಕಮ್ಯುನಲ್ ಆಂಗಲ್ನಲ್ಲಿ ಮಾತನಾಡಿದ್ರು. ಮುಸಲ್ಮಾನನಿಂದ ಜೈನ ಮುನಿಯ ಹತ್ಯೆ ಅನ್ನುವಂತಹ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು ಕೂಡ ವೈರಲ್ ಆಗಿದ್ವು. ಇದೇ ವಿಚಾರವಾಗಿ ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡಿದಂತಹ ಪೋಸ್ಟ್ ಕಾರ್ಡ್ Sampaadaka ಮಹೇಶ್ ವಿಕ್ರಮ್ ಹೆಗ್ಡೆಯನ್ನ ಕೂಡ ಪೊಲೀಸರು ಬಂಧಿಸಿದ್ರು. ಆದ್ರೆ ಅಸಲಿಗೆ ಜೈನ ಮುನಿಗಳ ಕೊಲೆ ಮಾಡಿದ್ದು ನಾರಾಯಣ್ ಮಾಳಿ ಎಂಬ ಹಿಂದೂ, ಅದು ಕೂಡ ಹಣಕಾಸಿನ ವ್ಯವಹಾರದ ಕಾರಣಕ್ಕೆ ನಡೆದ ಕೊಲೆ ಎಂಬ ಅಸಲಿ ವಿಚಾರ ತನಿಖೆಯಿಂದ ಹೊರಬಿದ್ದಿತ್ತು. ಹಾಗಂತ ಪ್ರಕರಣದಲ್ಲಿ ಹಸನ್ ದಲಾಯತ್ನ ಪಾತ್ರ ಇರಲಿಲ್ಲ ಅಂತೇನಿಲ್ಲ. ಮುನಿಗಳ ಕೊಲೆ ಮಾಡಿದ್ದಂತಹ ನಾರಾಯಣ್ ಮಾಳಿ ಈ ದಲಾಯತ್ನ ನೆರವಿನಿಂದಲೇ ಮೃತದೇಹವನ್ನ ಬೇರೆಡೆಗೆ ಸಾಗಿಸಿದ್ದ. ಸಾಲದ ರೂಪದಲ್ಲಿ ಕೊಟ್ಟಿದ್ದಂತಹ ಹಣವನ್ನ ವಾಪಸ್ ಕೇಳಿದ್ದಕ್ಕೆ ನಾರಾಯಣ್ ಮಾಳಿ ಮುನಿಗಳನ್ನ ಹತ್ಯೆಗೈದಿದ್ದ. ಪ್ಯೂರ್ಲಿ ಹಣಕಾಸಿನ ವ್ಯವಹಾರದ ಕಾರಣಕ್ಕೆ ನಡೆದಿದ್ದಂತಹ ಈ ಕೊಲೆಗೆ ಬಿಜೆಪಿಗರು hindu muslim ಬಣ್ಣ ಹಚ್ಚೋಕೆ ಇನ್ನಿಲ್ಲದ ಪ್ರಯತ್ನ ಪಟ್ಟಿದ್ರು. ಆದ್ರೆ ಬೆಳಗಾವಿ ಎಸ್ ಪಿ ಸಂಜೀವ್ ಪಾಟೀಲ್ ಅವರೇ ತನಿಖೆಯಲ್ಲಿ ಹೊರಬಿದ್ದ ಸತ್ಯಾಂಶಗಳನ್ನ ಜನರ ಮುಂದಿಟ್ಟು ಇದು ವೈಯಕ್ತಿಕ ಕಾರಣಕ್ಕಾದ ಕೊಲೆ ಎಂಬುದನ್ನ ಸ್ಪಷ್ಟಪಡಿಸಿದ್ರು. ಉತ್ತರ ಕನ್ನಡದ ಪರೇಶ್ ಮೇಸ್ತಾ, ದಕ್ಷಿಣ ಕನ್ನಡದ ಕಾರ್ತಿಕ್ ರಾಜ್, T Narasipura ದ ವೇಣುಗೋಪಾಲ, ಬೆಳಗಾವಿಯ ಜೈನ ಮುನಿಗಳು, ಹೀಗೆ ವೈಯಕ್ತಿಕ ಕಾರಣಗಳಿಗೆ ನಡೆದ ಹತ್ಯೆಗಳನ್ನ ಕೋಮು ಹತ್ಯೆಗಳು ಅಂತ ಬಿಂಬಿಸೋಕೆ BJP ಕಾಲ ಕಾಲಕ್ಕೆ ಷಡ್ಯಂತ್ರಗಳನ್ನ ನಡೆಸ್ತಾನೆ ಬಂದಿದೆ. ಇಂತಹ ಸಹಜ ಪ್ರಕರಣಗಳಿಗೆ ಕಮ್ಯುನಲ್ ಆಂಗಲ್, ಅದರಲ್ಲೂ hindu muslim ಆಂಗಲ್ ನೀಡಿ congress ಸರ್ಕಾರದ ಆಡಳಿತದಲ್ಲಿ ರಾಜ್ಯದಲ್ಲಿ ಮುಸ್ಲಿಂ ತುಷ್ಟೀಕರಣ ನಡೀತಿದೆ, ಸರ್ಕಾರ ಸಾಬರ ಓಲೈಕೆಗಿಳಿದಿದೆ, ಇದರಿಂದಾಗಿ ಹಿಂದೂಗಳು ಕತ್ತರೆಯಲ್ಲಿದ್ದಾರೆ ಎಂಬ ಸುಳ್ಳಿನ ಮತ್ತೆ ಆತಂಕದ ವಾತಾವರಣವನ್ನ ಸೃಷ್ಟಿಸುವ ಪ್ರಯತ್ನಗಳನ್ನ ನಡೆಸ್ತಾನೆ ಬಂದಿದ್ದಾರೆ. ಕೆದಕ್ತಾ ಹೋದ್ರೆ ಇಂತಹ ಹಲವು ಪ್ರಕರಣಗಳಿವೆ. ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಸಲುವಾಗಿ ಇಂತಹ ಸಹಜ ಪ್ರಕರಣಗಳನ್ನ ತಿರುಚಿ ಸಮಾಜದ ಶಾಂತಿ ಕದಡುವ ಬಿಜೆಪಿಗರು ಇನ್ನಾದರೂ ಬುದ್ಧಿ ಕಲಿಬೇಕಿದೆ. ಇಂತಹ ಸೋ ಕಾಲ್ಡ್ ಕಮ್ಯುನಲ್ ಲೀಡರ್ಗಳ ಮಾತು ನಂಬಿ ಸುಲಭವಾಗಿ ಪ್ರಚೋದನೆಗೊಳಗಾಗುವ ನಮ್ಮ ಯುವಕರು ಕೂಡ ತಮ್ಮ ಬದುಕಿನ ಬಗ್ಗೆ ಯೋಚಿಸಬೇಕಾದಂತಹ ಅವಶ್ಯಕತೆ ಇದೆ.